ಜಿಲ್ಲೆನಲ್ಲಿ ಒಂದು ಕಪ್ಪು ಚುಕ್ಕೆ ಆಗಿದೆ. ಇಡೀ ಜಿಲ್ಲಾಧ್ಯಕ್ಷರನ್ನ ಈ ಪ್ರಕರಣದಲ್ಲಿ ಸಿಕ್ಕಿಸುವ ಮೂಲಕ ಈ ಜಿಲ್ಲೆಯ ಅಧಿಕಾರಿ ವರ್ಗವನ್ನು, ನೌಕರ ವರ್ಗವನ್ನು ಅಧೀನಗೊಳಿಸುವಂಥ ಕೆಲಸ ಮಾಡ್ತಾರೆ. ಸೊ ನೌಕರ ವರ್ಗ ಇವತ್ತು ತಲ್ಲಣ ಆಗಿದೆ. ಅಧ್ಯಕ್ಷನೇ ಈ ಥರ ಇದು ಕೇಸ್ ರಿಜಿಸ್ಟರ್ ಆಗಿದೆ, ಪರಾರಿ ಆಗಿದ್ದಾನೆ, ನಾಪತ್ತೆ ಆಗಿದ್ದಾನೆ ಅಂದಮೇಲೆ ನಮ್ಮನ್ನು ಬಿಡ್ತಾರಾ ಅಂತ ಎಲ್ಲರ ಒಳಗಡೆ ಒಂದು ಆತಂಕ ಇದೆ. ಹಾಗಾಗಿ ಈ ಆತಂಕ ನಿವಾರಣೆ ಆಗಬೇಕು, ನೌಕರರ ವರ್ಗದಲ್ಲಿ ಒಂದು ಆತ್ಮವಿಶ್ವಾಸ ಮೂಡಬೇಕು ಅಂತೇಳಿ.
ಸರ್, ಇದರಲ್ಲಿ ಏನಾದ್ರು ರಾಜಕೀಯ ಇದೆಯಾ ಸರ್? ಸರ್ಕಾರಿ ನೌಕರ ಸಂಘದ ರಾಜಕೀಯ ಏನಾದ್ರು ಇದೆಯಾ?
ನನಗೆ ಗೊತ್ತಿಲ್ಲ ಇದು. ಬಟ್ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರು ಈ ಪಾರ್ಟಿ ಇದಾನಲ್ಲ, ಬಸವರಾಜ್ ಇದಾನಲ್ಲ, ಸಾರಿ ಇವನು ಮಂಜುನಾಥ ಇದ್ದಾನಲ್ಲ, ಇವನು ಬೆಂಗಳೂರು ಮೂಲದ ವ್ಯಕ್ತಿ. ಈ ಜಮೀನಿರೋದಲ್ಲಿ ಮಾಲೂರಲ್ಲಿ ವ್ಯಕ್ತಿ. ಅವರು ಮೂಲ ಜಮೀನ್ದಾರರು. ಇವನು ಇದು ತಗೊಬರ್ಬೇಕಾಗಿತ್ತು. ಏನು ತಗೊಬರ್ಬೇಕಾಗಿತ್ತು? ಆಪರೇಷನ್ ತಗೋಬೇಕಾಗಿತ್ತು. ನಾನು ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಂಥ ದಾಖಲೆಗಳನ್ನು ಪಡ್ಕೊಳ್ಳೋಕ್ಕೆ ಇವರೆಲ್ಲ ಅನುಮತಿ ಕೊಟ್ಟಿರ್ಬೇಕು ಇವನಿಗೆ. ಇಲ್ಲ ಅಂದರೆ ಅವ್ರ ಜಮೀನುಗಳಿಗೆ ಇವನು ಹೆಂಗೆ ಕರ್ತಾರೆ?
ಸರ್, ಇದು ಬೇರೆ ಜನ ಇದು ಒಂದಲ್ಲ.
ಹೌದು, ಬೇರೆಯವ್ರ ಜಮೀನು, ಅವನದಲ್ಲ, ಬೇರೆಯವ್ರ ಜಮೀನು. ಯಾರ್ಯಾರ್ದು ಅಂತ ಹೇಳ್ಬಿಡ್ತೀನಿ ನಿಮಗೆ. ಅಮರ ಶಂಕರ್ ರೆಡ್ಡಿ, ಶಿವಶಂಕರ್ ರೆಡ್ಡಿ, ಜೈರಾಮ್, ಚಿಕ್ಕಣ್ಣ, ಕೆ ಜನಾರ್ದನ್ ಸಿಂಗ್, ಭೀಮ್, ಇದು ಇಷ್ಟು ಜನದ ಹೆಸರುಗಳಲ್ಲಿ.
ಸರ್, ಈಗ ಇವರು ನೀವು ಹೇಳಿದ್ರಲ್ಲ ಹೆಸರು, ಅವರು ರೆಡಿ ಇದ್ದಾರಾ ಸರ್ ಮಾತಾಡೋದು?
ಯಾರು ಅವ್ರು ಮಾತಾಡಲ್ಲ, ಅವ್ರಿಗೆ ಕೆಲವು ಗಮನಕ್ಕೆ ಹೋಗಿಲ್ಲ ಅವ್ರಿಗೆ ಇದು ವಿಚಾರ.
ನಮ್ಮ
ಅವ್ರ ಹತ್ರ ಆಪರೇಷನ್ ತಗೋಬೇಕಾಗಿತ್ತು. ಯಾರಿಗೆ ಅರ್ಜಿನಲ್ಲಿ ಬರೀಬೇಕಾಗಿತ್ತು, ನಾನು ಇಂಥವ್ರ ಪರವಾಗಿ ಅರ್ಜಿ ಕೊಡ್ತಾ ಇದ್ದೀನಿ, ಇಂಥ ದಾಖಲೆ ಬೇಕು ಅಂತ ಕೇಳಿ. ಇಲ್ಲ, ತಕರಾರು ಅರ್ಜಿ ಕೊಡೋಕೆ ಅರ್ಜಿನಲ್ಲಿ ಹೇಳ್ಬೋದಾಗಿತ್ತಲ್ಲ ಇಂಥವ್ರ ಪರವಾಗಿ ಅಂತ.
ತಕರಾರು ಅರ್ಜಿ.
ಅಥವಾ ಅವನಿಗೆ ಅರ್ಜಿ ಬೇಕಾಗಿದ್ದರೆ, ಆ ದಾಖಲೆ ಬೇಕಾದರೆ RTI ಹಾಕಿದ್ರೆ ಮನೆಗೆ ಬಂದ್ಬಿಡ್ತಾ ಇತ್ತು. ಆಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡುವಾಗ ಕೂಡ ಇವರ ಪೂರ್ವಾನುಮತಿ ಅತ್ಯಂತ ಅಗತ್ಯ ಇದೆ.
ಈಗ ಅವ್ರಿಗೆ ತಿಳಿಸ್ತೀರಾ ಸರ್ ನೀವು ವಾಣಿನ
ಯಾರಿಗೂ ಅವ್ರಿಗೆಲ್ಲ ಗೊತ್ತಾಗಿದೆ. ಯಾಕೆ ನಾನು ಹೇಳ್ತೀನಿ ಅಂದರೆ, ಈಗ ಇವ್ರು ಕೆಲಸ ಆಗಬೇಕಾಗಿರೋದು ಮೂಲ ಜಮೀನ್ದಾರರು, ಇವರು ಅವರ ಅರ್ಜಿ ಕೊಡಬೇಕಾಗಿತ್ತು, ಇಲ್ಲ ಅವರು ಆಪರೇಷನ್ ಮಾಡಬೇಕಾಗಿತ್ತು. ಈಗ ಮಂಜುನಾಥದಲ್ಲಿ ಕೆಲಸನೇ ಇಲ್ಲ. ಇಲ್ಲಿ ಅಜಯ್ ಕುಮಾರ್ ಹತ್ರ, ಚಂದ್ರಪ್ಪ ಹತ್ರ, ಮುನಿರಾಜು ಹತ್ರ ಕೆಲಸ ಪೆಂಡೆನ್ಸಿ ಇಲ್ಲ. ಸೊ ಪೆಂಡೆನ್ಸಿ ಇಲ್ಲ ಅಂದಮೇಲೆ ಇವನು ದುಡ್ಡು ಬೇಡಿಕೆಗೆ ಇಟ್ಟಿದ್ರು ಕೂಡ ಅದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಇದಾಗೋದು ಏನಾಗಲ್ಲ, ಚಾಲ ಇದು ಲಂಚದ ಬೇಡಿಕೆ ಅಂತ ಬರಲ್ಲ. ಯಾಕೆಂದರೆ ಮಂಜುನಾಥ್ ಕೆಲಸ ಅಲ್ಲಿಲ್ಲ.
ಸರ್, ಈಗ ಮಂಜುನಾಥ್
ಅಲ್ಲ ಅಲ್ಲ, ಒಂದು ನಿಮಿಷ. ಮಂಜುನಾಥ್ ಕೆಲಸ ಅಲ್ಲಿದ್ದು ಮಂಜುನಾಥ್ ರೆಕಾರ್ಡ್ ಮಾಡಿಕೊಂಡು ಮಂಜುನಾಥ್ ಓಕೆ. ಈ ಕೆಲಸ ಅದು ಬೇರೆ ಅವ್ರದ್ದು, ಡಾಕ್ಯುಮೆಂಟ್ ಕಂಪ್ಲೀಟ್ ಎಲ್ಲ ಬೇರೆ ಅವ್ರದ್ದು. ಸೊ ಅವ್ರ ಹೆಸರಿನಲ್ಲಿ ನೀನು ಅರ್ಜಿ ಕೊಟ್ಟಿದ್ಯಾ, ಅವ್ರ ಹೆಸರಿನಲ್ಲಿ ಆದರೆ ಆಥರೈಸೇಷನ್ ತಗೊಂಡಿಲ್ಲ. ಅದಾದಮೇಲೆ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಡುವ ಕೂಡ ನಾನು ಇವರಿಂದ ಪೂರ್ವಾನುಮತಿ ಪಡ್ಕೋಬೇಕಾಗ್ತದೆ. ಯಾರಿಂದ? ಇವರಿಂದ.
ಸರ್, ಈಗ ಮಂಜುನಾಥ
ಅಪ್ರಸ್ತುತ, ಇಲ್ಲಿ ಅಪ್ರಸ್ತುತ, ಮಂಜುನಾಥೇ ಅಪ್ರಸ್ತುತ. ಅದೆಂಗ ಮಂಜುನಾಥ್ ಮಾಡ್ತಾನೆ? ಇದು ಪ್ರಕರಣ ಉಳಿಯೋದಿಲ್ಲ. ನಾವಿದ್ರ ಕಾನೂನಾತ್ಮಕ ಹೋರಾಟ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ ಅದನ್ನು. ಇದು ಚಾಲೆಂಜಾಗಿ ತಗೊಂಡಿದ್ದೀವಿ ನಾವು. ಅವನು ಕಂಪ್ಲೇಂಟಲ್ಲಿ ನಾನು ರಿಯಲ್ ಎಸ್ಟೇಟ್ ಏಜೆಂಟು ಅಂತ ಎಲ್ಲಿ ಹೇಳ್ಕೊಂಡಿಲ್ಲ ಪಾಪ ಮಂಜುನಾಥ್ ಹೇಳ್ಕೊಂಡಿಲ್ಲ. ಅವನು ನಾನು ಇಂಥ ಊರಿನವನು, ಒಂದು ಬೆಂಗಳೂರು ನಿವಾಸಿ ಅಂತ ಹೇಳ್ತಾನೆ. ಬಟ್ ಇವ್ರು ಕಂಪ್ಲೇಂಟ್ ಕೊಡುವಾಗ, ಕಂಪ್ಲೇಂಟನ್ನು ತಗೊಂಡು FIR ಮಾಡುವಾಗ ಅವನೊಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಅಂತ ಹೇಳಿದ. ನಾವು ಹೇಳ್ತಾ ಇಲ್ಲ, ಲೋಕಾಯುಕ್ತರು ಹೇಳ್ತಾ ಇದ್ದಾರೆ. ಅವನ್ಯಾರು ಪರಿಚಿತರಿಲ್ಲ
ವಿಚಾರಣೆ ವೇಳೆ ಮಂಜುನಾಥ ಹೇಳಿರ್ಬೋದು.
ಯಾರಿಗೆ?
ರಿಯಲ್ ಎಸ್ಟೇಟ್ ಅಲ್ಲದೆ ಇರೋನು ಇನ್ನು ಅದು ಹಿಂಗೆ ಲೇಔಟ್ ಅಪ್ರೂವಲ್ ಡಾಕ್ಯುಮೆಂಟ್, ಲೇಔಟ್ ಡಾಕ್ಯುಮೆಂಟ್ ಕೊಡ್ಕೊಳಕ್ ಬಂದ.
ಇರ್ಬೋದು, ಅದನ್ನೇ ಹೇಳ್ತಾ ಇರೋದು. ಕರೆಕ್ಟ್, ನೀವು ಹೇಳ್ತಾ ಇರೋದು ಭಾಳ ಕರೆಕ್ಟ್. ಕರೆಕ್ಟ್, ನೀವು ಹೇಳ್ತಾ ಇರೋದು ಭಾಳ ಕರೆಕ್ಟ್ ಇದೆ. ಇದರ ಹಿಂದೆ ರಿಯಲ್ ಎಸ್ಟೇಟ್ ದಾಳಿಯಾಗಿ ಅಲ್ಲಿ ಏನು ಸೆಕ್ಷನ್ ಇತ್ತಲ್ಲ, ಆ ಸೆಕ್ಷನ್ನು ಅದು ಭೂಪರಿವರ್ತನೆ ಆಗಿಲ್ಲ, ವಿಭಾಗ ಬರೋದ್ರಿಂದ ಇವನನ್ನು ಕಳಿಸಿ ಷಡ್ಯಂತ್ರ ಮಾಡಿ ಸಿಕ್ಕಾಕ್ಸ್ಬೇಕು ಅಂತ ಹುನ್ನಾರ ಅಷ್ಟೇ, ಇದು ಸಿಂಪಲ್. ಇದು ನಾನೇನು ಅವನೇನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇವ್ರು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಕೋಲಾರ ಲೋಕಾಯುಕ್ತ ಗುನ್ನೆ ಸಂಖ್ಯೆ 7/2025 ಒಂದು ಕೋಲಾರ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರ ಒಂದು ಭ್ರಷ್ಟಾಚಾರ ಲಂಚವನ್ನು ಬೇಡಿಕೆಗೆ ಇಟ್ಟಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರ A1 ಮಾಡಿ ಏನೋ ಒಂದು FIR ಅನ್ನು ದಾಖಲು ಮಾಡಿದ್ದಾರೆ. ಇದು ಇಡೀ ಕೋಲಾರ ಜಿಲ್ಲೆಯ ನೌಕರ ವರ್ಗವನ್ನು, ಅಧಿಕಾರಿ ವರ್ಗವನ್ನು ಒಂದು ರೀತಿ ಅಧೀನಗೊಳಿಸುವಂಥ ಕೆಲಸವನ್ನು ಕೋಲಾರ ಲೋಕಾಯುಕ್ತರು ಮಾಡಿದ್ದಾರೆ. ಮತ್ತು ನೌಕರರಲ್ಲಿ ಒಂದು ತಲ್ಲಣವನ್ನು, ಭೀತಿಯನ್ನು ಸೃಷ್ಟಿ ಮಾಡಿ ತಾನು ಅಧಿಕಾರಿಗಳನ್ನು ಈ ಜಿಲ್ಲೆಯಲ್ಲಿ ಹಿಡ್ತಾ ಇಟ್ಕೊಳ್ಳೋ ಮೂಲಕ ಒಂದು ಏಕಸ್ವಾಮ್ಯವನ್ನು ಸಾಧಿಸೋದಕ್ಕೆ ಮತ್ತು ಇವತ್ತು ಅಧಿಕಾರಿಗಳನ್ನು ಬೆದರಿಸೋದಕ್ಕೆ ಇದೊಂದು ದೊಡ್ಡ ಪಿತೂರಿ ನಡೆದಿದ್ರೆ ಇದೊಂದು ದೊಡ್ಡ ಕಾನ್ಸ್ಪಿರೆನ್ಸಿ ಆಗಿದೆ. ಏಕೆ ಅಂತ ಹೇಳ್ತೀನಿ ನಾನು. ನೋಡಿ, ಮಂಜುನಾಥ್ ಬಿನ್ ಬಸವರಾಜ್ ಅನ್ನೋನು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವನು ಕಂಪ್ಲೇಂಟಲ್ಲಿ ಅವನು ಹೇಳಿದ್ದಾನೆ, ನಾನು ಬಸವರಾಜು, ನಮ್ಮ ತಂದೆ ಹೆಸರು ಮಂಜುನಾಥ್ ಬಸವರಾಜ್. ಅವನೆಲ್ಲಿ ಕೂಡ ನಾನು ರಿಯಲ್ ಎಸ್ಟೇಟ್ ಏಜೆಂಟ್ ಅಂತ ಹೇಳಿಲ್ಲ. ಆದರೆ ಲೋಕಾಯುಕ್ತ ಅವರು FIR ಹಾಕುವಾಗ ಅವ್ರು ಹೇಳ್ತಾರೆ, ಇವನು ಯಾರು ಮಂಜುನಾಥ್ ಇದ್ದಾನೆ, ಅವನು ರಿಯಲ್ ಎಸ್ಟೇಟ್ ಏಜೆಂಟ್ ಅಂತ ಇವರೇ ನಮೂದು ಮಾಡಿದ್ದಾರೆ. ಇದರಿಂದ ಗೊತ್ತಾಗೋದೇನಂತಂದರೆ, ಕೋಲಾರ ಜಿಲ್ಲೆಯಲ್ಲಿ ಧನಂಜಯ್ ಅಂತ ಒಬ್ಬ ಲೋಕಾಯುಕ್ತ SP Kolar ಜಿಲ್ಲೆಗೆ ಬಂದ ಮೇಲೆ ಈ ಜಿಲ್ಲೆಯಲ್ಲಿ ಲೋಕಾಯುಕ್ತ ಹೆಸರಿನಲ್ಲಿ ಅಧಿಕಾರಿಗಳನ್ನು ಬೆದರಿಸೋದು, ದುಡ್ಡು ಕೇಳೋದು ದಂಧೆ ಮಾಡ್ಕೊಂಡಿದ್ದಾರೆ. ದುಡ್ಡು ಕೊಡಲಿಲ್ಲ ಅಂದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ನಿಮ್ಮ ಮೇಲೆ ಅರೆಸ್ಟ್ ಮಾಡ್ತೀವಿ, ನಿಮ್ಮ ಮೇಲೆ ರೇಡ್ ಮಾಡ್ತೀವಿ ಅನ್ನುವಂಥ ಬೆದರಿಕೆಯನ್ನು ಇವತ್ತು ಈ ಲೋಕಾಯುಕ್ತ ಸಮಸ್ಯೆ ಹೆಸರಿನಲ್ಲಿ ಈ ಧನಂಜಯ ನೇತೃತ್ವದಲ್ಲಿ ಇವತ್ತು ದುರ್ಬಳಕೆ ಆಗ್ತಾ ಇದೆ. ಏನು ಈ ಮಂಜುನಾಥ್ ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅವನು ಹೇಳೋದೇನಂತಂದರೆ, ಸರ್ವೆ ನಂಬರ್ 198, 203, 204, 205, 206, ಮಾಲೂರು ತಾಲೂಕು, ಕಸ್ಬಾ ಹೋಬಳಿ, ಮಾಲೂರು ಸಂಬಂಧಿಸಿಪಟ್ಟಂಥ ಜಮೀನುಗಳನ್ನು ನಕ್ಷೆ ಮತ್ತು ಭೂ ಪರಿವರ್ತನಾ ದಾಖಲಾತಿಗಳನ್ನು ನಾನು ಅರ್ಜಿ ಹಾಕಿದ್ದೆ ಅಂತ ಹೇಳ್ತಾರೆ. ಆದರೆ ಇವನು ಮೂಲ ಜಮೀನ್ದಾರ ಇದ್ದಾರೆ, ಅವನಲ್ಲ ಇವನು. ಇವನೊಬ್ಬ ಮಧ್ಯವರ್ತಿ, ಪೊಲೀಸರು ಹೇಳಂಗೆ ಇವನೊಬ್ಬ ಬ್ರೋಕರ್. ಆದರೆ ಮೂಲ ಜಮೀನು ಯಾರ್ಯಾರು ಅಂತ ಹೇಳಿದ್ರೆ ಅಮರಶಂಕರ್ ಶಂಕರ್ ರೆಡ್ಡಿ, ಶಿವಶಂಕರ್ ರೆಡ್ಡಿ, ಜೈರಾಮ್, ನಾರಾಯಣ್ ಸಿಂಗ್, ಚಿಕ್ಕಣ್ಣ, ಜನಾರ್ದನ್ ಸಿಂಗ್ ಅಂತ ಮೂಲ ಇವರು ಈ ಸರ್ವೆ ನಂಬರ್ಗಳನ್ನು ಹೊಂದಿದ್ದಾರೆ ಈ ಜಮೀನಲ್ಲಿ. ಅವರ ಹೆಸರಿನಲ್ಲಿ ಅವನು ಮತ್ತೆ ಅರ್ಜಿ ಹಾಕಬೇಕಾದ್ರೆ DC ಆಫೀಸ್ಗೆ ಇವರ ಪೂರ್ವ ಅನುಮತಿ ಪಡ್ಕೋಬೇಕಾಗಿತ್ತು. ಯಾಕಂದರೆ ಅವನು ಮೂರನೇ ವ್ಯಕ್ತಿ, ಆ ಜಮೀನಿಗೂ ಈ ದೂರುದಾರನಿಗೆ ಸಂಬಂಧ ಇಲ್ಲ, ಅವನು ಅಪ್ರಸ್ತುತ ಇಲ್ಲ. ಸೊ ಅವನನ್ನು ಇದೊಂದು ದೊಡ್ಡ ಷಡ್ಯಂತ್ರ ಮಾಡಿ ಇದನ್ನು ಹೇಗಾದರೂ ಮಾಡಿ ಇದನ್ನು ಮಾಡಿಸ್ಬೇಕು ಅಂತೇಳಿ ಅವನ ಮೂಲಕ ಅರ್ಜಿ ಕೊಡಿಸ್ತಾರೆ. ಆದರೆ ಇವರು ನಾನು ಬಹುತೇಕ ನಾನು ಮಾಹಿತಿ ತಗೊಂಡಿದ್ದೀನಿ, ಇವ್ರು ಯಾರೂ ಕೂಡ ಅವನಿಗೆ ಪೂರ್ವಾನುಮತಿ ಕೊಟ್ಟಿಲ್ಲ. ಅದಾದ ನಂತರ ಅವನು ಕಂಪ್ಲೇಂಟ್ ಕೊಡ್ತಾನೆ. ಯಾವತ್ತು 10/6ಕ್ಕೆ ಒಂದು ಲೋಕಾಯುಕ್ತಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಆ ಕಂಪ್ಲೇಂಟಲ್ಲಿ ಅವನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾನೆ, ನಾನು ಮೊದಲು ಚಂದ್ರಪ್ಪ ಅವ್ರನ್ನ ಭೇಟಿ ಮಾಡಿದೆ, ಚಂದ್ರಪ್ಪ ಅವರು ನೀವು ಅಜಯ್ ಕುಮಾರ್ನ ಭೇಟಿ ಮಾಡಿ ಅಂತ ಹೇಳಿದರು, ಅಜಯ್ ಕುಮಾರ್ ಅವರು ನೀವು ಇವನ್ನ ಮುನ್ರಾಜ್ ಅವ್ರನ್ನ ಭೇಟಿ ಮಾಡಿ ಅಂತ ಹೇಳಿದರು, ಮುನ್ರಾಜ್ ಅವರು ಅರ್ಜಿ ದೂರುದಾರರ ಜೊತೆ ಸಂಪರ್ಕ ಇಟ್ಟಿದ್ರು, ಹಣಕ್ಕೆ ಬೇಡಿಕೆ ಇಟ್ಟಿದ್ರು, ನಮ್ಮ ವಿಡಿಯೋ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ದೂರಲ್ಲಿ ಅವರೇ ಸ್ಪಷ್ಟವಾಗಿ ಹೇಳಿದ್ದಾನೆ, ಕೊನೆಯಲ್ಲಿ ನಿಮಗೆ ಇದನ್ನು ಕೊಡ್ತೀನಿ. ಚಂದ್ರಪ್ಪ ಪ್ರಥಮ ದರ್ಜೆ ಸಹಾಯಕ ಚಂದ್ರಪ್ಪ ಶಿರಸ್ದಾರ್, ಮುನಿರಾಜು ಗ್ರೂಪ್ ಡಿ ಗ್ರೂಪ್ ಅವರು ಲಂಚಕ್ಕಾಗಿ ಒತ್ತಾಯಿಸಿರುವ voice record audio file pen ಡ್ರೈವಲ್ಲಿ ಹಾಕಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇವ್ರ ಜೊತೆಯಲ್ಲಿ ಅವ್ರು ನೇರವಾಗಿ ಫೋನಲ್ಲಿ ಮಾತಾಡಿಲ್ಲ. ಆದರೆ ಇವರು ಯಾರು ಚಂದ್ರಪ್ಪ ಮತ್ತು ಯಾರು ಇವರಿದ್ದಾರೆ, ಯಾರು ಮುನಿರಾಜು ಇದ್ದಾರೆ, ಅವರು ಮಾತಾಡಿರ್ಬೋದು, ಅವ್ರ ಹತ್ರ ಪೆನ್ ಡ್ರೈವ್ ಇರ್ಬೋದು. ಆದರೆ ಈ ಯಾರು ನಮ್ಮ ನೌಕರ ಸಂಘದ ಅಧ್ಯಕ್ಷರನ್ನು ಮೃತ ಆರೋಪಿಯಾಗಿ ಮಾಡಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಒಂದು ಕಾನೂನನ್ನು ದುರ್ಬಳಕೆಯನ್ನು ಲೋಕಾಯುಕ್ತ ಸಮಸ್ಯೆಯವರು ಮಾಡ್ಕೊತಾ ಇದ್ದಾರೆ. ನಾನು ಧನಂಜಯ ಅವರಿಗೆ ಹಿಂದೆ ನಾನು ಹೇಳಿದ್ದೀನಿ, ತಮ್ಗೆ ಗೊತ್ತಿದೆ, ಅವನು ಈ ಜಿಲ್ಲೆಗೆ ಬಂದ ಮೇಲೆ ರಾತ್ರಿ 7 ಗಂಟೆ 8 ಗಂಟೆಗೆ ಲೋಕಾಯುಕ್ತ ಕಾರ್ನ ತಗೊಂಡೋಗೋದು, ಹೋಟೆಲ್ಗಳ ಮುಂದೆ ನಿಲ್ಲಿಸ್ಕೊಳ್ಳೋದು, ನಿಲ್ಲುತ್ತಂತ ನಿಮಗೆ ಒಂದು ಇದನ್ನ ನಾನು ಕಳಿಸ್ಕೊಟ್ಟಿದ್ದೀನಿ ಹಿಂದೆ ಫೋಟೋ, ಮೊನ್ನೆ ಒಂದು ವಾರದಿಂದ ಕಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ಇತ್ತೀಚೆಗೆ ಆತ ವೇಮಗಲ್ ಹತ್ರ ಸುಮಾರು 7 ಎಕರೆ ಜಮೀನನ್ನು ಖರೀದಿ ಮಾಡಿದ್ದಾನೆ. ಆತ ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಥರ ಈ ಜಿಲ್ಲೆಯಲ್ಲಿ ವರ್ತನೆ ಮಾಡ್ತಾ ಇದ್ದಾನೆ. ಸಾಯಂಕಾಲ ಪ್ರತಿದಿನ 4 ಗಂಟೆ ಆದ ತಕ್ಷಣ ಅವರ ಕುಮಾರ್ ಅಂತ ರಾಮಚಂದ್ರದ ಗ್ರಾಮದ ಕುಮಾರ್ ಅನ್ನುವಂಥ ಒಬ್ಬ ಬ್ರೋಕರ್ ಏಜೆಂಟ್, ಆಮೇಲೆ ಸೀತಿ ಕೃಷ್ಣಪ್ಪ ಅನ್ನುವಂಥ ಒಬ್ಬ ಏಜೆಂಟ್, ಮಾಲೂರಿನ ಅಗ್ನಿನಾರಾಯಣಪ್ಪ ಅನ್ನುವಂಥ ಏಜೆಂಟ್, ಇವ್ರನ್ನ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನ ಬೆದರಿಸೋದು ಈ ಕೆಲಸ ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಹೇಳೋದೇನೆಂದರೆ, ನಾವೇನು ಅಜಯ್ ಪರವಾಗಿ ಸಮರ್ಥನೆ ಮಾಡ್ತಾ ಇಲ್ಲ. ಅಜಯ್ ನೇರವಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಳ್ಳಿ. ಆದರೆ ಬೇಡಿಕೆ ಇಟ್ಟರು ಅವ್ರ ಜೊತೆಯಲ್ಲಿ E1 A1 ಮಾಡಿ ಸರ್ ಬನ್ನಿ ಸರ್. A1 ಮಾಡಿ ಒಂದು ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಲೋಕಾಯುಕ್ತ ಇದು ರಿಯಲ್ ಎಸ್ಟೇಟ್ ಏಜೆನ್ಸಿಗಳ ಒಂಥರ ದಾಳ ಆಗಿ ಬಳಕೆ ಆಗ್ತಾ ಇದೆ. ಉದಾಹರಣೆಗೆ ಸುರೇಶ್ ಬಾಬು ಹಿಂದೆ ದಾಳಿ ಮಾಡಿದ್ದಾರೆ. ಸುರೇಶ್ ಬಾಬು ದಾಳಿ ಆಗಿದೆ. ಸುರೇಶ್ ಬಾಬು ದಾಳಿ ಮಾಡಿದಾಗ ಇದೇ ಥರ ವೈಫಲ್ಯ. ಒಂದು ಸಾರಿ ಲೋಕಾಯುಕ್ತದಿಂದ ಸರ್ಚ್ ವಾರೆಂಟ್ ತಗೊಂಡು ಅವ್ರ ಮೇಲೆ ರೈಡ್ ಮಾಡಿದ್ದಾರೆ. ಈಗ ಇದು ಮಾಡಿ ಇನ್ನೊಂದು ಸರಿ PC ಆ್ಯಕ್ಟಲ್ಲಿ ರೈಡ್ ಮಾಡಿದ್ದಾರೆ. ಒಂದೇ ಇದರಲ್ಲಿ ಒಂದೇ ಸಮಸ್ಯೆ ಎರಡೆರಡು ಥರ ಮಾಡೋ ಮೂಲಕ ಇಲ್ಲಿ ಕಾನೂನನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಒಂದೇ ತಿಂಗಳಲ್ಲಿ ಎರಡು ರೈಡ್, ಒಂದು ಲೋಕಾಯುಕ್ತ ಆ್ಯಕ್ಟಲ್ಲಿ, ಇನ್ನೊಂದು PC ಆ್ಯಕ್ಟಲ್ಲಿ. ಸೊ ಈ ಜಿಲ್ಲೆಯಲ್ಲಿ ಈ ಥರ ಆಗ್ತಾ ಇರೋದ್ರಿಂದ ಕಾನೂನಾತ್ಮಕವಾಗಿ ಈ ಜಿಲ್ಲೆ ಎಲ್ಲ ಕೇಸುಗಳಿಗೂ ಇವತ್ತು ನ್ಯಾಯಾಲಯಗಳಲ್ಲಿ ತಡೆ ಆಜ್ಞೆ ಸಿಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ. ಹಿಂಗಾಗಿ ನಾವು ಈಗ ಏನು ಹೊರಟು ಹೇಳಕ್ಕೆ ಹೊರಟಿದ್ದೀವಿ ಅಂತಂದರೆ, ನೀವೇನಾದರೂ ಕೂಡ ಅಜಯ್ ಅವರನ್ನು ನೀವು ಕಾನೂನಾತ್ಮಕವಾಗಿ ಅವ್ರನ್ನ ನೀವು ಕಾನೂನು ಪ್ರಕಾರ ಕ್ರಮ, ಇದು ಕಾನೂನಾತ್ಮಕವಾದ ಪ್ರಕ್ರಿಯೆಗೆ ಒಳಪಡಿಸಿ. ವೃತ ನೀವು ಬಂಧನ ಮಾಡೋದು, ನಾವು ಈಗೇನು ಆಧಾರ ಇಲ್ಲದ್ರೆ ಬಂಧನ ಮಾಡ್ತೀವಿ ಅಂತಂದರೆ ನಾವು ಇದನ್ನು ಕಾನೂನಾತ್ಮಕವಾಗಿ ಎದುರಿಸ್ತೀವಿ. ಇದನ್ನು ದೊಡ್ಡ ಮಟ್ಟಕ್ಕೆ ಇದನ್ನು ಕಾನೂನಾತ್ಮಕ ಹೋರಾಟವನ್ನು ಮಾಡೇ ಮಾಡ್ತೀವಿ. ಆಮೇಲೆ ಇದನ್ನು ಏನು ನಮ್ಮ ಅಜಯ್ ಇದ್ದಾರೆ, ಈ ಅಜಯ್ ಕಾನೂನಾತ್ಮಕವಾಗಿ ನಾವು ಜಯ ಗಳಿಸುವಂಥ ನಮ್ಮ ವಿಶ್ವಾಸ, ಎಲ್ಲ ವಿಶ್ವಾಸ ಕೂಡ ಇದೆ.